ಏ ಏನ್ ಮಾಡತ್ತೀಯೋ? ಏ ನೋಡ್ ಬಾ ಇಲ್ಲಿ, ನಮ್ಮ ಹುಡುಗ ಹೆಂಗ್ ಮಾಡ್ಯಾನ ನೋಡಿಲ್ಲ. ಲೇ ಮಗನ, ಅಂತೂ ನೀನು ನಮ್ಮ ರೈತರ ಕಬ್ಬು ಹೇರೋ ಟ್ರ್ಯಾಕ್ಟರ್ ತಯಾರು ಮಾಡಿದ್ ಬಿಡ್ಲಿ. ಆ ಭಾರಿ ಆತ. ಮುಂದಿನ ವರ್ಷ ಇದ್ರಾಗ ಲೋಡ್ ಮಾಡಿ ಕಳ್ಸುನು ಫ್ಯಾಕ್ಟ್ರಿ ಕಬ್ಬ. ಏ ನೋಡ್ ಬಾ ಇಲ್ಲಿ, ಹುಡುಗ ಹೆಂಗ್ ಮಾಡ್ಯಾನ, ಹೆಂಗ ಆಡಕತ್ತೇನ ನೋಡ್ ಬಾ ಇಲ್ಲಿ.
ಎದಕ್ ಕರಿಯಾಕತ್ತೀರಿ?
ನೋಡಿಲ್ ಮಗ ಟ್ರ್ಯಾಕ್ಟರ್ ಹೆಂಗ್ ತಯಾರು ಮಾಡ್ಯಾನು. ಅವೇನ್ ಮಾಡ್ತಾನ ಅವೇನ್ ಮಾಡ್ತಾನ ಅಂತಿದ್ದಿ.
ಇಬ್ರು ಅಪ್ಪ ಮಗ ಗನಂದರ್ ಕೆಲ್ಸಾನ ಮಾಡ್ಯಾರಿ.
ಏನ್ ಮಾಡ್ರಿ ನಿನಗೆ ಏನ್ ಸೇರಿಕೆ ಬರ್ತೈತಿ? ಮೊನ್ನೆ ಅಡ್ಡ ಕಣದಾಗ ಗೆದ್ದ ಬಹುಮಾನ ತಂದೈತಿ, ಆಗು ಹಿಂಗ ಹೊಟ್ಟೆ ಹುರ್ಕೊಂಡಿ.
ಹಾ, ಎಡ್ಡು ಕಣದಾಗ ಗೆದ್ದ ಬೊಮ್ಮ ಅಂತಂದತಿ.
ಅವು ಮತ್ತ
ಅದನ್ನ ಹೊಟ್ಟಿಗೆ ಏನ ತಿನ್ನಾಕ ಬರ್ತೈತೇನ ಹೇಳ್ರಿ? ಪಂಚ ಬಂದತಿ, ಸಂತಿಲ್ಲ ಪ್ಯಾಟಿಲ್ಲ, ಕೂತಾರ ಇಲ್ಲಿ ಅಪ್ಪ ಮಗ ಇಬ್ರು ಆಟ ಆಡ್ಕೋತ. ಸಣ್ಣ ಹುಡುಗರಾಗಿರ್ಲಿ ನೀವು.
ಮಕ್ಕಳ ಮನಸ್ಸ ಹಾರು ಹಕ್ಕಿದ್ದಂಗ. ಆ ಅವ್ರ ಎದ್ರ ಮೇಲೆ ಆಸೆ ಇರ್ತೈತಿ, ಅದನ್ನ ಕಲಿಸ್ಬೇಕ. ಆ ಹೇಳ್ತಾಳ ಬರೀ ಸಾಲಿಗೆ ಹೋಗಿ ಅದಕ್ಕೆ ಹೋಗಿ ಓದ್ಕೋ ಅಂದ್ರ ಸಾಲಿನೂ ಕಲಿಸ್ಬೇಕು, ಮಕ್ಕಳ ಹಿಂಗೆ ವಿದ್ಯೆನೂ ಕಲಿಸ್ಬೇಕು, ತಿಳಿತಿ ಇಲ್ಲ?
ಇಲ್ಲಿಗೆ ಅದು ಕಲ್ಸದ್ ಮಾಡ್ಬ್ಯಾಡ್ರಿ. ಆಟ ಆಡ್ಸುದು, ಮನ್ಯಾಗ ಇರ್ಸುದು ಇದ್ದ ಕಲಸ್ರಿ. ಹೇಳ್ ಹೇಳ ಸಾಕ್ ದನದಿ. ಮಂದಿ ಮಕ್ಳೆಲ್ಲ ಉಂಡಿ ತಿರ್ಕೋತ ಅಡ್ಡಾಡಕತ್ಯಾವ. ನಮ್ಮ ಮನ್ಯಾಗಿನ ಸಂತಿ ಇಲ್ಲ, ಪ್ಯಾಟ್ ಇಲ್ಲ, ಪಂಚಮಿದ ಏನು ವಿಚಾರ ಇಲ್ಲ. ಹೇಳ್ರಿ, ಸಂತಿ ಮಾಡ್ಕೊಂಡ್ ಬರಬರ್ರಿ ಹೇಳ್ರಿ.
ಮಕ್ಕಳು ಮಾಡಿದ್ ನೋಡಿ ಖುಷಿ ಪಡಿದ್ ಕಲ್ಕೋ, ಹೊಟ್ಟಿ ಹುರ್ಕೋದ್ ಕಲ್ಕೋ ಬೇಡ.
ಹಾ, ಚಲೋ ಆಯ್ತ್ರಿ. ಮಕ್ಕಳಿಗೆ ಕಲ್ಸುದ ರೀತಿ ರಿವಾಜ ಚಲೋ ಆಯ್ತು ನಿಮ್ದ. ಅದ್ನೇನ್ ಮಾಡ್ತೀರಿ? ಸಂತಿ ತರ್ಬರ್ರಿ ಮೊದಲು ಹೋಗಿ. ಸಂತೆ ನಾಟೆ ಹಿಡ್ದ ಮಕ್ಕತಿ ಮೋತಿ ಹೋಗ ಚೀಲ ತಗೊಂಡ.
ರೊಕ್ಕ ರೊಕ್ಕ ಬೇಕಲ್ಲ, ತರೋ ಚೀಲ.
ಚೀಲ ತರ್ತಾರ ಗಪ್ರಿ.
ಚೀಲ ತರ್ತೀವ, ಅಲ್ಲೇ ನಿಂದಿರ್ತೇವ ಒಳಗ.
ಹಾ ತಗೋರಿ. ಶೇಂಗಾ, ಪುಟಾಣಿ, ರವಾ, ಸಕ್ರಿ, ಬೆಲ್ಲ, ಏಲಕ್ಕಿ ಮತ್ತ ಜಾಜಿಕಾಯಿ, ಕಸಕಾಸಿ ಎಲ್ಲಾ ತಗೊಂಡ್ ಬರ್ರಿ.
ಇನ್ನೊಂದೆರಡು ನೆನಪಿದ್ರೆ ಹೇಳ.
ಮತ್ತ ಗಾಂಧಿ ಎಣ್ಣೆ ಎಲ್ಲಾ ಸದ್ದಿ ತಗೊಂಡ್ ಬರ್ರಿ ನೋಡು. ಇನ್ನ ಅಡಿಗೆ ಮಾಡ್ಬೇಕು, ಒಬ್ಬಾಕೆ ಎಟ್ಟೋತ್ ಮಾಡ್ಲಿ. ಹೋಗ್ರಿ ಬರಗ್ನ ಇಬ್ರು ಕೈ ಕಾಗ್ ಮಾಡೋನು, ತಗೊಂಡ್ ಬರೋಗ್ರಿ ಲಗುಟ್.
ತಮ್ದ ಇಡತನ ಮಾಡೋದು ನಿನ್ನ ಕೆಲಸ. ತುಪ್ಪ ತರ್ತನ, ತುಪ್ಪದಾಗ ಉಂಡಿ ಕಟ್ಟ, ಎಣ್ಣೆ ತಗೊಂಬ ಬೆಣ್ಣೆ ತಗೊಂಬ.
ಹಾ, ತುಪ್ಪ ತಗೊಂಬರ್ರಿ,
ಅಯ್ಯ ಪೌಣ್ಯಾರು ಬಂದ್ರಲ್ಲ
ತಂದಿಡ್ತಾರ. ಈಗ ಯಾಕ್ ಬಂದ್ರಿ ಇವ್ರ ತಿಥಿಯಾಗ?
ಬರೋ ತಡ ಇಲ್ದ ಈಗ ಯಾಕೆ ಬಂದ್ರ? ನೀರ್ ತರಗ.
ಅಯ್ಯೋ ಮಾ ತಿಥಿ ಅವ್ರ ಊರಾಗ ತಿಥಿ ಇಲ್ಲ ಅನ್ರಿ? ಪಂಚಮಿ ಮಾಡಂಗಿಲ್ಲ ಅವ್ರ ಊರಾಗ.
ಈಗ ತಂಗಿ ಮನಿಗೆ ಬರಾಕ್ತಾಳ, ಮನುಷ್ಯಗೆ ನೋವಾಗಂಗ ಮಾತಾಡಬೇಡ, ಮುಚ್ಕೊಂಡ ಹೋಗ.
ಇಲ್ಲ ಸಂತಿ ತಂದಿಲ್ಲ, ತಂಗಿ ಬರಾಕತ್ಯಾಳ, ತರ್ತನ ನೀರ್ ತಂದ್ ಕೊಡ್ತನ.
ಈಗ ಬಂದ್ರಿ?
ಹ್ಞೂ ಮಾವ, ಈಗ ಬಂದ್ ನೋಡ್ರಿ.
ಮತ್ತೇನವ, ಆರಾಮಲ್ಲ?
ಆರಾಮದಿ, ನೀವು ಆರಾಮದಿರಲ್ಲ?
ಆರಾಮದಿ ಬಿಡವ. ಫೋನ್ ಹಚ್ಚಂತ್ಲೆ ಮತ್ತೆ ಬರಂಗಿಲ್ಲ ಅಣ್ಣ, ಇಲ್ಲೇ ಪಂಚ್ ಮಾಡ್ತೇವ್ ಅಂತ ಹೇಳ್ರಿ. ಮತ್ತೆ ಈಗ ಧಡಕ್ಕಿನ ಒಮ್ಮೆ ಪ್ರತ್ಯಕ್ಷ ಆಗಿಬಿಟ್ರಿಲ್ಲ.
ನಾವೆಲ್ಲ ಬರ್ಬಾರ್ದತ್ತಿದೀವಪ್ಪ. ಬ್ಯಾಂಕಿನವ್ರು ಬಂದು ಮನಿ ಕೀಲಿ ಹಾಕೊಂಡ್ ಹೋದ್ರ. ಹೋಗಣ ಇವ ಒಬ್ರು ಸಾಲಲ್ದಾರ ಕೂರ್ಲ್ ಹಾಕೊಳಕ್ ಹೊಂಟಾನ. ನಮ್ಮ ಅಣ್ಣ ಅದಾನ ಬಾ ಅಂತ ಕರ್ಕೊಂಡ್ ಬಂದನೇನ ಇವನು.
ಇರವಲ್ದಕ್ಕೆ ಬಿಡವ, ಹೆಂಗೋ ಪಂಚಮಿ ಐತಿ, ಗಂಡನ್ ಕರ್ಕೊಂಡ್ ಬಂದಿಲ್ಲ, ಬಾಳ್ ಚಲೋ ಆತ. ಆ
ಹಾ ಹೌದ್ರಿ, ಬಾಳ ಚಲೋ ಆತ. ಅಂತೂ ಒಂದ್ ಮನಿ ಬಾಗಲ ಹಿಕ್ಕಿಸ್ ಬಾಗಲ ಚಲೋ ಬಾಳ ಆತ್ ನಿಮಗ್. ಹಾಲ್ ಕುಡ್ದಂಗ ಆಗಿರ್ಬೇಕ್ ನಿಮಗ.
ಒಟ್ಟು ಬರು ತಡ ಇಲ್ದ ಹಾಲಕ್ಕೀತೆ ಒದರಾಕತ್ತಿದೇನ? ಆ ನೋಡವ್ರು ಮನಿ ಬಾಕ್ಲಿಕ್ಯಾರ ಬ್ಯಾಂಕಿನವ್ರು ಬಂದ ಅವ್ರು ಎಷ್ಟು ತ್ರಾಸಾಗೈತೇನೋ, ನೀರ್ ಕೊಡ.
ಏ ಕಸ್ಮಲ್ ಹೆಂಗ್ಸ, ಈ ಅವಮಾನ ಆಗ್ಬಾರ್ದಂತ ಹೇಕ್ಷಿಂದ ನಾ ಊರ್ಲ್ ಹಾಕೊಂಡ್ ಸಾಯಕ್ ಹೊಂಟಿನಿ. ನಮ್ಮ ಅಣ್ಣದಾನು ನಮ್ಮ ಮೊಯ್ನಿದಾಳು ಅಂತ ಕರ್ಕೊಂಡ್ ಬಂದಿ. ಇಲ್ಲಿ ನೋಡಿ ಏನನ್ನ ಹಾಕೈತಾರ ಅವ್ರ.
ಆಕಿನ ಆಕಿನ ಏನ್ ಮಾಡ್ತೀರಿ?
ಬೇಕಾಗಿತ್ತನಿದ ಮಕಕ್ ಮಾರ್ತಿ.
ನಮ್ಮ ಅಣ್ಣ ಅದಾನ ಎಂತ
ಕಸ್ಮಲ್ ಹೆಂಗ್ಸ ಹೇಳಾಕತ್ತಾಳ ನಮ್ಮ ಅಣ್ಣದಾನ.
ಬಿಟ್ಟಾರ ಬಿಡ್ಲಿ ನಿಗ್ರಿ ಹೋಗಿದ್ದ.
ಇನ್ನ ನಮ್ಮ ಊರಾಗ ಒಬ್ರು ಕಳ್ಕೊಂಡ್ರೆ ಕಿಮ್ಮತ್ತಿತ್ತ. ಪೌಣ್ಯಾರ ಕಡೆ ಹೆಂಗ್ ಮಾತಾಡ್ಸೋದ್ ಬೇಕಾಗಿತ್ತನ? ಆಕೆ ಹೆಣ್ಮಗಳು ನೋಡ ಮನಿ ಬಾಗಲ ಹಿಕ್ಕಿಸತ್ತ. ದೊಗ ದವಳಕಿನ ಬರ್ಬೇಕಂತ ಬಂದಿಲ್ಲ. ಈ ಕಸವಲ ಹೆಂಗ್ಸ ಐತಿ ಅದು ಹೇಳಂಗಿಲ್ಲ, ಕೇಳಂಗಿಲ್ಲ, ತಿಳಿಯಂಗಿಲ್ಲ.
ಏಯ್ ಬಾಯಿ ಮುಚ್ಕ ಒಂದಿಟ್ಟ.
ಹಂಗಂದ್ರ ಎನಿಸ್ತಾರ್ತಿದೆ ಮಾತಾಡಿ ರೊಕ್ಕ ಕೊಡೋದ್ ಬೇಕಾಗಿಲ್ಲ ನನಗ.
ಏಯ್ ಬಡಿಯಾಕ ಹೋಗ್ಬೇಡ. ಉರ್ಲ್ ಹಾಕೊಂಡ್ ಸತ್ತಿದೆ ಅಂದ್ರ ನನ್ ಕೊಳ್ಳ ತಾಳ್ ಹಾಕಿ ಹೊಕ್ಕಿತ್ತ ರಾಂಡಿ ಮುಂಡಿ ಹಾಕಿ ತಿರ್ಗಾಡ್ತೀನಿ. ಆಕಿನ ಏನ್ ಮಾಡುದು? ನಮ್ಮ ಅಣ್ಣ ಅದಾನ ಎಂತವ.
ಏ ಅಣ್ಣ ನಿಮ್ಮವ ಆದ್ರ ಅಣ್ಣನ ಹೆಂಡ್ತಿ ಯಾರಕ್ಕೆ? ಕಸಮಲ್ ಹೆಂಗ್ಸ ಅಣ್ಣ ಕೊಡಾಕ ನಿಂತ್ರು ಹೆಂಡ್ತಿ ಯಾಕೆ ಕೊಡ್ಕೊಡ್ತಾಳ? ನಾ ಎಲ್ಲಾರ ನಮ್ ತಂಗಿಗಳು ರೊಕ್ಕ ಕೊಟ್ಟು ನೀ ಸುಮ್ಮಿರ್ತಿದ್ಯಲ್ಲ, ಹಂಗ ಅವ್ರಿಗೂ ಬಾಳೆ ಐತಿ, ಎಲ್ಲ ಐತಿ, ನಮ್ಗೆ ಯಾಕೆ ರೊಕ್ಕ ಕೊಡ್ತಾರ ಹೇಳಿ ತಿಳ್ಕೊಬೇಕು ಒಂದ್ ಮಾತ. ಬಾ ಬಂದದ್ ಚಲೋ ಆತೋಡ.
ಏ ಪೌಣ್ಯ, ಏನಿದೆ? ಆ ಬರು ತಡ ಇಲ್ದ ಒಟ್ಟು ಬಡ್ದ್ಯಾಡಕ ಹತ್ತೋದನ?
ಏನ್ ಏನ್ ಬರ್ತಾಳೆಲ್ಲ ಬಡ್ದಾಡ್ತಾರೋಪ. ಇನ್ನ ಬಾಗಲ್ದಾಗ ನಿಂತದ ನಿನ್ ಹೆಂಡತಿ ಬಾಯಿ ಬಂದಂಗ ಮಾತಾಡ್ತಾಳ. ಏನ್ ಕಿಮ್ಮತ್ತಿಲ್ಲ ನನ್ ಪೌಣ್ಯಾರ ಅಂದ್ರ ಕಿಮ್ಮತ್ತಿಲ್ಲ ನಿಮಗಂತೂ ರೀತಿ ರಿವಾಜಿನಲ್ಲಿ ಹೆಂಗ್ಸ ಹೇಳ ಬ್ಯಾಡ ಅಂತ ಕೇಳ್ತಾ ಇದೆಯಲ್ಲ ನನ್ನ ಮಾತಿದ್ ಹೆಂಗ್ಸ.
ಏ ಪೌಣ್ಯ, ಬಡದ್ಯಾಡ್ದಾಗಿತ್ತಂದ್ರ ನಿಮ್ ಊರಾಗ ಬಡದ್ಯಾಡ್ಬೇಕಾಗಿತ್ತ. ಆ
ಹಾ ಇರ್ಲಿ, ತಗೋತಮ್ಮ ನೀರ್ ತಗೋ, ಬರ್ರಿ ಒಳಗ.
ಹೋಗ ದವಳಕಿನ ಹೋಗ, ಮಾತಾಡ್ದಲ್ಲ ಮಾತಾಡ್ಸಿಕ್ ನೀರ್ ಕುಡ್ಸಕ್ ನೀರ್.
ಅಯ್ಯ ಹಂಗಲ್ಲ ತಮ್ಮ, ನನ್ ಗಂಡ ಫೋನ್ ಹಚ್ಚಿದ ಪಂಚಮಿಗ್ ಬಾರ್ವಾ ಅಂತ ಹೇಳಿ. ನಾ ಬರಂಗಿಲ್ಲ ನಾ ಪಂಚಮಿಗೆ, ಇಲ್ಲೇ ನನ್ ಗಂಡ ಮನ್ಯಾಗ ಪಂಚಮಿ ಮಾಡ್ತನಂತ ಹೇಳಿದಳ. ಮತ್ತ ಇನ್ನ ನಾಳೆ ತಿಥಿ ಐತಿ ಇಂದ ಉದಯ ಆಗ್ಯಾಳು, ಅದಕ್ಕ ಒಬ್ಬರ ಮನಿ ಬಾಗಲ ಹಿಕ್ಕಿಸಿದಿ ಸಂತೋಷ ಆತನ ಅಂತ ಕೇಳಿನಪ್ಪ. ತಪ್ಪ ಅನಿದ
ಏ ಹೆಣ್ಮಗಳ, ನೀನು ಒಬ್ಬ ಹೆಣ್ಮಗಳದದಿ. ನಮಗ್ ಬಂದ ಪರಿಸ್ಥಿತಿ ಬಂದಿತ್ತ ನೀನು ನಮ್ ತೆಕ್ ಬರ್ತಿದ್ದಿಲ್ಲ ನಮ್ಮವ್ರ ದಾರ ಅಂತ ಹೇಳಿ. ಹಂಗೇನೋ ನಮ್ಮವ್ರ ದಾರು ಮಾವ ನಾನ್ ಹೆಂಡತಿ ಅಣ್ಣದು ದಾರ ಕಿಮ್ಮತ್ ಹೇಳಿದ್ರು ಅದ್ಲೆ ಬಾಯಿ ಬಂದಂಗ ಮಾತಾಡ್ತಿರ್ಲ. ಆ ಟಗ್ಗೆಟ್ ನಿಂತಿಲ್ಲ ಜೀವ ಕಳ್ಕೋತನ್ ಕಾರ್ಲ ಇನ್ನೊಬ್ರಿಗೆ ಹಂಗ ಏನ್ ಬದುಕಂಗಿಲ್ಲ. ಏ ಕಸ್ಮಲ್ ಹೆಕ್ಸ ಬಾ ಹೋಗುನು.
ಏ
ಏ ಬಿಡೋ ಮರೇ ಬಿಡ ನೋಡಿಲಿ ಸರಿ ಅವ ದವಳಕಿನ ಏನ್ ಮತ್ ಹೇಳಾಕ್ತದಿ ನೋಡಿಲಿ.
ಹಿಡಿಯವ ನೀರ್ ಹಿಡಿ. ಏ ತಮ್ಮ, ಹಂಗ ಸೀಟಿಗೆ ಹಚ್ಕೋಬೇಡ ಬಾರಪ್ಪ.
ಹೊತ್ತ ಎಳೆ ಮನುಷ್ಯಾಕ್ ಬರಲ್ಲ, ಮರಕ್ ಬರಂಗಿಲ್ಲ, ನೋಡು ನಿನಗೂ ಬರ್ತೈತಿ. ಆಗ ನನಗೆ ಮನಿ ಹೊಸಲ ತುಳಿಯಕ್ಕೆ ನೀರಲ್ಲ, ಹಾದಿ ಮೇಲೆ ನಿಂದ್ರಸ್ತಾನ ಹಾದಿ ಮೇಲೆ.
ಹಂಗಲ್ಲೋಪ,
ಏ ಏನ್ ಹಂಗಲ್ಲ, ಒಳಗೆ ಹೋಗಿ ಚಾ ಮಾಡೋಗ.
ಏನ್ ಒಬ್ರು ಹತ್ತಾಕ ಮಾಡ್ದು ಒಬ್ರು ಕರ್ದಂಗ್ ಮಾಡ್ದು, ನೀಕ್ ಬಾಯಿ ಬಂದಂಗ ಮಾತಾಡ್ತಾಳ, ನೀ ಒಳಗ್ ಬಾತಿ.
ಇರ್ಲಿ ಬರಪ್ಪ, ಬಾ, ಸಿಟ್ ಹಚ್ಕೋಬೇಡ ಬಾ.
ನಡಿ ನಡಿ ಒಳಗೆ. ಏ ಬಾ, ಹಂಗ ತಕ್ಕೋನ್ಯ.
ನೋಡಿಲ್ ತಂಗಿ, ಅಡ್ಕಿಗ್ ಹೋದ ಮಾನ ಆಣಿಗ್ ಕೊಟ್ರು ಬರಂಗಿಲ್ಲತ್ತ.
ಆ
ಹಂಗ ನಾ ಮಾನಕಂದಿ ಬದುಕು ಮನುಷ್ಯ ಅದನಿ. ನಿಮ್ಮಂಗ ಎಲ್ಲಾರ್ ಕಡೆ ಮಾತಾಡ್ಸ್ಕೊಳಂಗಿಲ್ಲ. ಅದಕ್ಕ ಜೀವ ಕಳ್ಕೊತನ ಹೊರತಾಗ ಯಾರಿಗೂ ಕೈ ಕೊಟ್ಟು ಬಿಡಂಗಿಲ್ಲ. ಹೋಗ ದವಳಕಿನ ಹೋಗ.
ಏ ಏನಾಗೈತೆ ಈಗ?
ಇರ್ಲಿ ಬರಪ್ಪ,
ಆ ಏ ಚಾ ಮಾಡೋಗ್ ನೀ.
ಏನೋಪ್ಪ
ನಮ್ಮ ಆಂಟಿನ ಕರ್ಕೊಂಡ್ ಬರ್ರಿ.
ಏನ್ ಮಾಡ್ತೇವ ಏನ್ ಬಿಡ್ತೇವ ನೋಡುವ. ಏ ಕಸ್ಮಲ್ ಹೆಂಗ್ಸ, ಇನ್ನೊಮ್ಮೆ ಈ ಹೊಸ್ಲ ತುಳಿಯಂಗಿಲ್ಲ, ಇದ ಕಡಿದ್ ನಿನ್ನದ.
ಯಾ ಆಟ್ಕೆ ಇಟ್ಕೆ ಅಕ್ಕಿ ಮೇಲೆ ಕೈ ಹೊಕ್ಕಿನಿ.
ಏ ಇಕಿನ ಮಾಡ್ಯಾಳವ, ನಾ ಇದ್ದ ತಿನ್ನು ಈ ಉರ್ಲ್ ಹಾಕೋ ಸೈನ್ ಅಂತ ಹೇಳಿಕ್ಕಿಗೆ.
ಬಲ್ಲಾರು ಒಂದು ಮಾತು ಹೇಳ್ಯಾರ ಕೇಳ್ತಮ್ಮ, ಹೊಣ್ಣು ಕೆಟ್ರ ಪತ್ತಾರ ಮನಿಗೆ ಹೋಗ್ಬೇಕತ್ತ, ಹೆಣ್ಣು ಕೆಟ್ರ ತವ್ರ ಮನಿಗೆ. ಆಕಿ ಹಡದ ಮನಿ ಐತೆ ಅಂತ ಬಂದಾಳು.
ಅದಕ್ಕ ಹೇಳ್ಯಾರಪ್ಪ, ಬರೋಬ್ಬರಿ ಮಾಡ್ರಿ ಗಂಡ ಹೆಂಡತಿ ಕೂಡಿ. ಕರಿಲ್ದ ಬರೋಣ ಬರಿದ ಓದವನ ಕೆರಿಲಿ ಬಡಿಯೋ ಸರ್ವಜ್ಞ ಅಂದಂಗ. ಒಟ್ಟ ಒಳಗ ಶರಣಂಗ ಮತ್ತ ಒತ್ತಾಣ ಒದಿತಿರ್ಕಲ್ ಮಾತ್ನ್ಯಾಗ ಅವನವನ ಜೀವನದಾಗ ತಿಳ್ಕೊಬೇಕಾಕಿ. ಹಂಗ ಬುದ್ಧಿ ಕಲ್ಸ್ರಿ ಇವತ್ತ.
ಇರ್ಲಿ ಬಾರು, ಬಟ್ ಎಲ್ಲ ದ್ವಾರದ ಮಾಡ್ತೀಯಪ್ಪ ನೀ ಒಟ್ಟ. ಬಾ,
ಏನ್ ದೊಡ್ದ, ನಾವು ಯಾರ ಕಡೆ ಅನ್ಸ್ಕೊಳಂಗಿಲ್ಲಪ್ಪ.
ನೀರ್ ಕುಡಿ, ನೀರ್ ತಗೋ ತಂಗಿ.
ತಗೋರಿ ನೀರ್ ತಗೋರಿ.
ಏ ಏನ್ ನೋಡ್ರಿ, ನೀರ್ ಕೊಟ್ಟಾರೋ ಏನ್ ಎಲ್ಲಿ ಕಿನಾಲ್ ನೀರ್ ಕೊಟ್ಟಾರೋ
ಏ ಮಾರಾಯ, ಎಷ್ಟೇ ಸಂಶಯ ಮಾಡ್ಕೋತೀವೋ, ನೀರ್ ಕುಡಿಯ.
ಏನ್ ಹೇಳಕ್ ಬರುದಿಲ್ಲ. ಹೆಣ್ಮಗಳು ನನಗ ಸಂಶಯನ ಕಾಡಕತೈತಿ.
ಇಲ್ಲ ಕೊಡ್ರಿ, ಅವ್ರೇನ ಅಕ್ಕಿನ ಅಲ್ಲಿ ನೀರ್ ಕೊಡ್ತಾರ.
ಏನ್ ಹಿಕ್ಕ್ರ ನಮ್ಮ ಮನಿ ಬಾಗ್ಲಿಕ್ತಿತ್ಲ, ಇಕ್ಕಿದೇನ್ ಮಾತಾಡಕ?
ಇರ್ಲಾರ, ನಮ್ಮ ಅಣ್ಣ ಅದಾನ ಎಂತ ಅಕ್ಕಿನ ಮಾಡೋದು ವೈನಿನ.
ಸಮಾಧಾನ ಮಾಡ್ಕೋರು, ಕುಡಿ ನೀರ್.
ಹಾ ಇವ್ಯಾದ್ರ ಗಂಡ್ಸ ಹೆಂಡತಿ ಕಡೆ ಮಾತಾಡ್ಸ್ತಾನಂದ್ರ ಇವ್ ಹೆಂಗ ನಿಮ್ಮ ಅಣ್ಣ ಕಾಣು?
ಹಾ ಕುಡಿ, ದೊಡ್ಡ ಮಾತಾಡೋಪ್ಪ.
ಏ ಹಂಗಪ್ಪ, ನಾ ಯಾರ ಕಡೆ ಮಾತಾಡ್ಸ್ಕೊಳಂಗಿಲ್ಲ.
ಇರ್ಲಿ ಇರ್ಲಿಲ್ಲ, ಸಮಾಧಾನ ಮಾಡ್ಕೋ.
ನಡಿ ಆಯ್ತು, ಇನ್ನೊಮ್ಮೆ ನಾ ಎದ್ದು ಹೋಗು ಮಟ ಏನು ಮಾತಾಡಂಗಿಲ್ಲ ಆಕಿ ಹೆಣ್ಮ.
ಹಾ ನಡಿ.
ಈಗ ನಡ್ರಿ, ಹೊತ್ತು ಬಂದಾಗ ಕತ್ತಿ ಕಾಲ್ ಹಿಡಿ ಅಂತ ಹೇಳ್ಯಾರ ಬಲ್ಲವ್ರ. ಈಗ ಅಂತದ್ ನಮ್ಗ್ ಬಂದೈತಿ, ನಡ್ರಿ ಹೋಗುನ.
ಹಾ ಬಲ್ಲವ್ರ ಕತ್ತಿ ಕಾಲು ಹಿಡಿಯತ್ ಹೇಳ್ಯಾರ, ಇಂಥ ಕತ್ತಿ ಹೆಣ್ಮಗಳ ಕಾಲು ಹಿಡಿಯತ್ ಹೇಳಿಲ್ಲ ಯಾರ ಹೇಳಾಕತ್ಯ.
ಏ ಸುಮ್ ನಡಿಯಾಕು.
ನಡಿ.
ಹಾ ಅಣ್ಣ ತಂಗಿ ವೇದ ಪುರಾಣ ಹೇಳಾಕ್ತಿರ್ಲಿ, ಬರ್ರಿ ಇಲ್ಲಿ.
ಎಟ್ಟು
ನನಗ್ ಗೊತ್ತಿತ್ತ ಕುಂಡ್ರಾಕ್ ಒಂದು ಕುರ್ಚೆ ದಿಕ್ಕಿಲ್ಲಿ ಮನ್ಯಾಗ.
ಅಲ್ಲೋ ಮನ್ಯಾಗ ಸರಿಯಾಗಿ ಕುಂಡ್ರುವಲ್ಲಿ ಮಾತಾಡುವಲ್ಲಿ ಒಟ್ಟು ಎಲ್ಲರೂ ಕಾವು ಕಾವು ಯಾಕೆ ಬರಾಕ್ತದಿ? ಹಾ
ಹಾ ಮನುಷ್ಯಾಗ ಸಂಕಟ ಬತ್ತಂದ್ರ ಹಂಗಲ್ಲ, ಅದಕ್ಕ ನಾ ಸತ್ ಹೋಗ್ಬೇಕಂತ ನಿರ್ಧಾರ ಮಾಡಿ ನಿಮ್ಮ ತಂಗಿ ಮಾಡ್ಯಾಳಿದ್ನಲ್ಲ.
ನೋಡ, ಸತ್ತ ಬಳಕ ಹೊಳ್ಳು ಹುಟ್ಟಾಕ ಹುಲ್ಲು ಚೆಲ್ ಮಲ್ಲಿದ. ಆ ಕಷ್ಟ ಮನುಷ್ಯಾಗ ಬರಲ್ಲ, ಮತ್ತಾರಿಗೆ ಬರ್ತೈತಿ?
ಕಷ್ಟ ಬರ್ತೈತಿಪ್ಪ, ಮನುಷ್ಯಾಗ ಬರ್ತೈತಿ, ಮರಕ್ ಬರಂಗಿಲ್ಲ. ಬಂದತ್ತೆ ಅಂತ ಹೇಳಿ ಬಿದ್ದ ಕಲ್ಲೆಲ್ಲ ದೆವ್ವಾಗಿ ನಿಂತು ಅಂದ್ರೆ ಏನ್ ಬದುಕುದು ಹೆಂಗ್ ಬದುಕತೈತಿ ಮನುಷ್ಯ? ಅದಕ್ಕ ನಾ ಎಲ್ಲ ಲೆಕ್ಕ ಹಾಕಿ ತಿಳಿದ ಈ ದಾರಿ ಹಿಡ್ದೀನಿ. ಏನೋ ಮಾವದ ಬರಾದ್ಲೆ ನಿಮ್ಮದೊಳೆ ಆತ್ಲ.
ಇರ್ಲಿಲ್ಲ, ಸಮಾಧಾನ ಮಾಡ್ಕೋ. ಏ ಚಾ ತಗೊಂಬಾಲ ತಂಗಿ, ಬಾ.
ಆತ ಸಾಕ್ರಿ ಇಲ್ಲ ಅಂತ ಹೇಳ್ರಿ ಹೇಳ್ರಿ ನೀನ್ ಹೆಂಡ್ತಿ. ನನಗೆ ಗೊತ್ತಾಗೈತೆ ಆಕಿ ಆಕಾರ. ಅದಕ್ಕ ಸುಕಾಲ್ದಾಗ ನಿಮ್ಮ ಮನಿ ಕಡೆ ತುಳಿ ಗುಡ್ತಿದ್ದಿಲ್ಲ ನಾನು ಹೆಂಡ್ತಿನ. ನನಗೊಂದು ಹೊತ್ತು ಬಂದತ್ಲೆ ಅದ ನೋಡ್ತಾನ ಗಂಡ ಹೆಂಡತಿ ಇಂಥ ಪ್ರಸಂಗ ನಿಮಗೆ ಬರ್ತೈತಿ ಅಲ್ಲೋ ಸಾಯಟ್ಗೆ, ನೋಡೇ ಸಾಯ್ತು ನಾನು.
ಏನ್ ಮಾತಾಡಕತ್ತೀವೋ? ಸಿರಿತನ ಬಡತನ ಗಾಡಿ ನೆರಳಿದ್ದಂಗ, ಸೂರ್ಯ ಇತ್ತಾಗ ಹೋದ್ರ ನೆರಳು ಇತ್ತಾಗ ಹೋಗತಿ. ಇದೇನ್ ಶಾಶ್ವತನ? ಸಮಾಧಾನ ಮಾಡ್ಕೋ.
ಹಾ 5 ಲಕ್ಷ ಐತ್ ನೋಡು ಪೋಣ್ಯ.
ಎಷ್ಟೈತಿ ನಿಂದೇನೆ? ಎಷ್ಟನಾ?
ಹಾ
ನನ್ನ ಹೆಂಡತಿ ಮುಂದೆ ಒದರಿಬೇಡ, ಸುಮ್ಮಿರ. ಏ ಚಾ ತಗೊಂಬಾ. ಇಲ್ಲ
ಹಾ ಬಂದೀವ್ ಬಂದೀವ್ರಿ, ಹೇಳ್ರಿ ಹಿಡಿಯಪ್ಪ.
ತಗೋರಿ
ಏನ ಕಪ್ಪು ಬಾಳ ಚಾ ಹಾಕಿಸಿಂದ ಅಂದ್ರ ಊಟ ಇಲ್ದ ಕಳ್ಸಕ್ ನಿನ್ ಲೆಕ್ಕ ಅಂದ್ರ ಚಾಟ್.
ಕುಡಿಯವ್ವ. ಅಯ್ಯೋ ಹಂಗ್ಯಾಕಯ್ಯಪ್ಪ ಹೇಳಿದ್ರ ನೋಡತೇನ್ ವಡ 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 ಹತ್ತದಿಯಪ್ಪ. ಹಿಂದಿನ ಜನ್ಮದಾಗ ಎಲ್ಲಿ ಕಪ್ಪೆ ಹುಟ್ಟಿದ್ಯಾ ಬಾಲ.
ಹ್ಞೂ ನವ ನಿನ್ನ ಮನಿಗ್ ಬಂದದಿಲ್ಲ, ನಾ ಕಪ್ಪಿ ನೋಡಕಿನ, ಹೆಗ್ನು ನೋಡಕಿನ, ಹಂದಿ ನೋಡಕಿನಿ. ಯಾಕಂದ್ರ ನಮ್ ಕಿಮ್ಮತ್ತಿಲ್ಲ ನೋಡ್ ಪೌಣ್ಯಾರ ಅಂದ್ರ. ನೋಡಲ್ಲಿ ನಿನ್ ಹೆಂಡತಿ ಹೆಂಗ ಮಾತಾಡಕೈತೆ, ಬಾಯಿಗೆ ಬಂದದ್ ಹೊಳಸೊಳ ಕಪ್ಪಿ ಆಗಿನತ್ ಕಪ್ಪಿ.
ಏಯ್ ಸಮಾಧಾನ ಮಾಡ್ಕೊರು. ಏಯ್ ಇಬ್ರು ಒಟ್ಟ ಹಾವ ಮುಂಗ್ಸಿ ಆಗಿರ್ಲ, ಒಟ್ಟ ಇಬ್ರಿಗೂ ಜಗಳನ ಸುಮ್ಮಿರ.
ಒಟ್ಟ ನಿನ್ ಹೆಂಡತಿಗೆ ನಾವ್ ಈ ಮನಿಗ್ ಬಂದದ ದೊಡ್ಡ ತ್ರಾಸ ಆಗೈತಿ ನೋಡ. ದೌಳಕಿನ ನಾವೇನ್ ಉಂಡಿ ಅದು 2-2 ಕಿಲೋ ಹೆಂಗ ಏನ್ ಕಟ್ರಿ, 5-5 ಕಿಲೋ ಅಟ್ಟ ಕಟ್ಟಿ ಕೊಡ ಹೆಚ್ಚಾಯ್ತು. ಯಾಕೆ ನಾನು ಹಾದಿ ಮೇಲೆ ನಿಂತ ತಿಳ್ದದೇನ? 5 ಕಿಲೋ ಮ್ಯಾಲ ಒಂದ್ ಉಂಡಿ ಕಟ್ಬೇಡ, 2-2 ಕಿಲೋ ಯಾಕೆ ನಮಗೆ ಕಿಮ್ಮತ್ತಿಲ್ಲೋ?
ಅರಯ್ಯ ಒಂದ್ ಕ್ವಿಂಟಲ್ ಒಯ್ಯಕ್ಕೆ. ಏಯ್ ನೀ ಅಡಿಗೆ ಮಾಡ ಹೋಗ.
ಆ ಒಂದ್ ಕ್ವಿಂಟಲ್ ಕ್ವಿಂಟಲ್ ಉಂಡಿ ಕಟ್ಟಿ ಕೊಡಾರ ತಂಗಿಗೆ.
ಏ ದೌಳಕಿನ ಬ್ಯಾಡ ದೌಳಕಿನ, ನಿನ್ನ ಮನಿ ಉಂಡಿ ಮೇಲೆ ಕೂತಿಲ್ಲ, ನನ್ನ ಮನ್ಯಾಗ ಹಿಂಗ್ ಕುಟ್ರಿ ಕುಟ್ರಿ ಹೊಟ್ಟೆ ಹೇಳ ಉಂಡಿ.
ಹಾ
ಏ ಮಾರಯ್ಯ ಸುಮ್ಮಿರು. ಏ ತಗೋ ನಿನ್ ಕಪ್,
ಸರಿ,
ಹೋಗಿ ಅಡಿಗೆ ಮಾಡಿ ನಡಿ.
ಅಡ್ಗೆ ಮಾಡ್ತಾನ, ಊಟ ಮಾಡ್ರಿ.
ಹಾ
ಪಂಚಮಿ ಸಂತಿಗ್ ಹೋಗಕಿರಿ.
ಏ ಹೊಕ್ಕನ್ ಹೋಗ.
ಹಾ.
ಬಾರಿದ ಯಾ ಗಂಡ ಹೆಂಡತಿ ಮತ್ತ.
ಏ ಸಮಾಧಾನ ಮಾಡ್ಕೋ ತಂಗಿ, ತಳ್ಕೊಂಡ್ರಿ. ಅಲ್ಲ ನೀವ ಇನ್ನೊಬ್ರಿಗೆ ಬಡ್ಡಿ ಹೆಂಗ ರೊಕ್ಕ ಕೊಡ್ತಿದ್ರಿ, ಹಿಂಗ್ಯಾಂಗ ಸಾಲ ಆತು?
ದೇನೆ ಆಗುದು ಏನ್ ಮಾಡ್ತೈತಿ? ಇಸ್ಪೇಟ್ ಆಡುದು, ಮಟ್ಕ ಆಡುದು, ಹತ್ಕೊಂಡ್ ದಾರು ಕುಡಿಯುದು, ಮತ್ ಎಲ್ಲಿ ಸಹ ದೇನೆ ಆಗುದು ಏನ್ ಮಾಡ್ತೈತಿ ಅಣ್ಣ?
ಏ ಕಸ್ಮಲ್ ಹೆಂಗ್ಸ ಏನ್ ಹೇಳಕೈತದಿ? ದೇನೇನ ಒಬ್ಬ ಮಾಡೇನಿ ಬೇಡ ನಿನಗೆ ರೊಕ್ಕ ಕೊಡತ್ ಹೇಳಿನ? ನಾ ಯಾವಾಗ ಬೇಡ್ತಲ್ಲ ಆಗ 20,000 10,000 ದಾದಿಲ್ದ ಕೊಟ್ಟಾಳ. ಎಲ್ಲಿಯೂ ಇಂತ ದೇನೆ ಇಲ್ಲ ಅಂತ ಹೇಳಿ ನಾ ಯಾಕೆ ಇಸ್ಬೇಡ ಆಡ್ತೀನಿ? ರಾಕ್ ಹೆಚ್ಚಾಗಲ್ಲ ತಾನ ಸೊಕ್ಕೆ ಆಡೇನಿ. ಈಗ ದೇನೆದವ್ರ ಮನಿಗೆ ಒಬ್ಬರು ಚಂದಿಕ ಹರಿಯಾಗ ಬರಾಕತ್ತಾರ.
ಏನ್ ಮಾತಾಡಕತ್ತೀವೋ? ರೊಕ್ಕ ಹೆಚ್ಚಾಗಿ ಅದ ಏನೋ ತರ್ಲ, ಸೊಕ್ಕ ಹೆಚ್ಚಾಗಿ ಒಕ್ಕಲಿಗೆ ಇಕಲ ಏರಿದಂಗ ಆತ್ನಿನ ಬಾಳೆ. ಆ ಕುಡಿದು ಸೇದುದು ಇದ್ನೇಲ್ ಕೇಳ್ತೀವ್.
ಹಾ ಅಣ್ಣ ತಂಗಿ ನನ್ನ ಮೇಲೆ ಬರ್ರಿ, ಆಕೆ ತಗಸ್ಕೊಂಡ್ ಬರ್ ತಿಳಿಲಿಲ್ಲ ಆಕಿಗೆ. ಈಗ ನಿಮ್ಮ ತಂಗಿನ ಒಯ್ತಾರ ನಣಕ ಮೊದಲು ಈಕನ ಹೆಚ್ಚ ದೇನೆ ಮಾಡ್ಯಾಳ ನಣಕ. ನಾ ಯಾರ ಹತ್ಯಾಗ ರೊಕ್ಕ ಇಸ್ಕೊಂಡಿಲ್ಲ, ಎಲ್ಲಾ ಇಸ್ಕೊಂಡ್ ಬಂದಕ್ಕೆ ಈಕನ ದೇನೆ ತಕೊಂಡ್ ಬಂದ್ ಒಬ್ಬ ತಿಂದಾನಿ. ಹೆಂಗ್ ಹೇಳತ್ತಾವ ಚಾದುಳಾಕಿ ಈಕಿ ಬೋಸ್ಲಿ ಒಬ್ಬ ತಿಂದ ಅವ್ರಿಗೆ ಸರಿಯಾಗಿ ಈಕಿ ನೋಡ್ತು ಕರ್ಕೊಂಡ್ ಬರ್ ಅಣ್ಣನ ಮನಿ ಹತ್ತ ಜಿಗದಾಡಕೈತದಲ್ಲ ನೋಡಿನಿ.
ಏ ಅಲ್ಲೋ, ಏ ಸುಮ್ಮಿರು. ಏ ಆಕೇನ್ ಮಾತಾಡ್ಯಾಳು?
ನೀನು ಮಾತಾಡ್ಬೇಡ, ಈಕಿ ಗೊತ್ತಾಗ್ಲಿಲ್ಲ ನಾ ಒಬ್ಬ ತಿಂದಾನಿ.
ಏ ಇದು ಪಂಚಮಿ ದಗದಲ್ಲಿ ಮಂದಿ ಮಕ್ಕಳದಾಗ ಒಂದ್ 4 ದಿವಸ ಸಂತೋಷಲೆ ಇರುದು ಬಿಟ್ಟು ಕಿಶಿಂದ ಏನ್ ಜಗಳಾಡಕತ್ತೀರು?
ಹೆಂಗ್ ಮಾತಾಡಕೈತಾಳ ಈಗ ಜಿಗದಾಡಿ.
ಎಟ್ಟಾಗೈತ್ ನಿನ್ ಸಾಲ?
ಸಾಲ ಏಟಾಗೈತೆ ಆಕಿ ಗೊತ್ತದ್ ಕೇಳ. ಕಡಿಮೆ ಅಂದ್ರು ನನ್ನ ಅಂದಾಜು ಒಂದ್ 5 ರಿಂದ 6 ಲಕ್ಷ ರೂಪಾಯಿ ಏನೈತಿ ಸದ್ಯಕ್ಕ.
ಹಂಗಲ್ಲೋ ಯಪ್ಪ, ಸಂಗಿನ್ಯಾಗ ರೊಕ್ಕ ತೆಗಿಸ್ಕೊಟ್ರ ನಾ ಎಲ್ಲಿ ಹೊತ್ತು ಕೇಳ್ಬೇಕಲ್ಲ, ಇವ್ ಮೀಸಿ ಹೊತ್ತು ಗಂಡಸಾಗಿ ಎಲ್ಲಿ ಬಂದ್ ಹೊತ್ತು ಕೇಳ್ದೇನು ಒಂದ್ ಮಾತಾರ.
ಏನ ಮೀಸಿ ಹೊತ್ತು ಗಂಡಸ? ಏ ಕಸ್ಮಲ್ ಹೆಂಗ್ಸ, ನಿನಗೇನ್ ಹೇಳಿ ತಗಸ್ಕೊಂಡ್ ಬಂದಾಗ ಒಲ್ಲೆ ಅಂತ ಹೇಳ್ಬೇಕಾಗಿತ್ತು. ನಿನಗ ತ್ರಾಸ ಇತ್ತಂದ್ರ ನಾ ಹೇಳದ್ಲೆ ಗುಸುಕ್ನ ಹೋಗಿ ತಗಸ್ಕೊಂಡ್ ಬರ್ತಿದ್ದಿ. ಆಗು ಮಟ ನನ್ ಜೋಡಿ ಗಪ ಗಪ ತಿತ್ತಿದ್ದಿಲ್ಲನ.
ಹೇಳಕೈತ ಈಗ ಮೀಸಿ ಒದ್ದು ಗೊತ್ತಾಗಿ ತಿಳಿಲಿಲ್ಲ ಅಂತ ಒದ್ದ ಬಿಡ್ತಾನ ಮಾತಾಡ್ದೆ ಅಂದ್ರ ಬಾಯಿನಾಗ.
ಏಯ್ ಜಗಳಾಡಿದ್ರ ಸಾಲ ಮುಟ್ಟಂಗಿಲ್ಲ. ಆ
ಈಗ ಕೊಡಾವ್ರಿ ಅದ್ ಏನೇ ಅದನ್ನ
ಈಗ ಮನಿ ಬಾಕ್ಲ ಹಿಕ್ಕಾಕ್ತಾರಿಲ್ಲೋ ನೋಡ, ಈಗ ನಾ ಕೊಡ್ತೇನ.
ಹಿಕ್ಕ್ಯಾರ ಹಿಕ್ಕುದೇನ
ಆ ಹೋಗಿ ಅದನ್ನ ಮೊದಲು ಬಾಕ್ಲ ತರ್ಸ.
ಕೊಡ್ತಿ?
ಇಂಥವ್ರ ಬೀಗರ ಮನಿ ಬಾಗ್ಲ ಹಿಕ್ಕ್ಯಾರಂದ್ರ ನಮ್ ಕಿಮ್ಮತ್ ಕಮ್ಮು.
6 ಲಕ್ಷ ಕೊಡ್ತಿ ಮೌನಿ?
ಏ ಈಗ ಅವ್ರದ್ದು ಎಟ್ಟು ತುಂಬುದೈತಿ?
6 ಲಕ್ಷ 6 ಲಕ್ಷ.
ಏ ಈಗಿನ ಕಂತ ಹೇಳ,
ಏ ಎಲ್ಲ ಒಟ್ಟು 6 ಲಕ್ಷ ಕೊಟ್ ಬಿಡ್ನಿ.
ಆಟ ಕೊಡಂಗಿಲ್ಲ. ಈಗ ಎಟ್ಟು ತುಂಬುದೈತಿ ಅದನ್ನ ಅಷ್ಟೇ ಹೇಳಿ ಈ ತಿಂಗಳದ.
ಈಗ ಅಂದ್ರ ಈ ಕಡಿಮೆ ಅಂದ್ರ ಒಂದ್ 50-60 ಸಾವಿರ ಬೇಕು ಈಗ ಜೀವನ ನಡಿ ಬಾಗ್ಲ ತರ್ಸ್ಬೇಕಾರ.
ಆಯ್ತಲ್ಲ ಕೊಡ್ತೇನೆ. ಜಗಳಾಡಕ್ ಹೋಗ್ಬೇಡ್ರೆ, ಜಗಳಾಡಿ ಬಂದೈತೆ ನೀನು ಯಾರ ಮುಂದೆ ಹೇಳಕ್ ಹೋಗ್ಬೇಡ,
ಏ ಇಲ್ಲ ರೊಕ್ಕ ಕೊಟ್ಟೆ ಅಂದ್ರ ಊರಾಗ ನಾ ಹೆಂಗ ಈ ತಲೆ ಐತೆ ಅಡ್ಯಾಡ್ತಾನ.
ಸುಮ್ಮಿರಿ. ಆ
ಹಾ ಉಳ್ಕೊಂಡ್ ಮಗಳ ಜೇರ್ ಕಡತ್ ನಿಮ್ಮ ಅಣ್ಣ ರೊಕ್ಕ ಕೊಟ್ಟಿರ್ತೇನಿ, ನಾ ಸಾಯ್ತಿದ್ದಿಲ್ಲ ನಿನ್ನ ಉರ್ಲಾಕಿ ಹೊಕ್ಕಿದ್ನಿ. ಏನೇಕಾಯಿ ಉರ್ಲಾಕೋ ಸತ್ತ ಹೊಯ್ಕೊಂಡ್ ಮಂದಿನ ಕುಡಿಸ್ತೀನಿ.
ನಮ್ಮ ಅಣ್ಣ ಕೊಡ್ತಾನ ಅನ್ನೋದು ನನಗೆ ನಂಬಿಕೆ ಇದ್ದಲ್ಲೇ ನಿನ್ನ ಕರ್ಕೊಂಡ್ ಬಂದೇನಿ.
ಹಾ ಉಳ್ಕೊಂಡದಿ ಬದುಕುದು ಅನ್ನದ ಋಣ ಐತಿ ಭೂಮಿ ಮ್ಯಾಗ ನಿಂದ.
ಇನ್ನು ಮಾಡ್ಲಾ ದೇನೆ, ಅದೇನೆ ಮುಟ್ಟಿಂದ ಐತ್ ನಿಂದ.
ಏನ್ ಮಾಡವಣ?
ನಾನೇ ಎತ್ತಿ ಉರ್ಲ್ ಹಾಕ ನೀನು ಇನ್ನು ದೇನೆ ಮಾಡು.
ಇಂಥ ಬಿಸಿಲಾಗ ಅಡ್ಗೆ ಮಾಡತ್ತಾನ ನನಗ. ನಾ ಎಲ್ಲಿ ಅಡ್ಗೆ ಮಾಡ್ಲಿ? ರೊಟ್ಟಿ ಅದಾವ ಹರ್ಯಾಗ ಮಾಡಿದ್ದು, ಅದಕ್ಕ ಸಾರ್ ಕಾಸ್ತನು ತಿನ್ವಾರ ಊಟ. ಇಂಥ ಬಿಸಿಲಾಗ ಎಲ್ಲಿ ಮಾಡ್ಲಿ? ಯವ್ವ ಕೆಟ್ಟ ಜಳ ಸುರಿಯಾಕತೈತಿ. ಹೇಳ್ತಾನ ಅವಂಗೇನ್ ಬಿಸಿ ಹಂಗ ಕೂತು ಹೇಳುದಟ್ಟ ಮಾಡಿಡ ಅಂತ ತಿನ್ನುದು ಗಡತ್ತಂಗೆ ಬಡಿತಾನ. ಇವ್ ಯಾಕೆ ಒಳಗ ಹೋದ? ಏನ್ ಕೈ ಆಡ್ಸಾಕತಿ ಅನ್ ಮಾಡ್ದಾಗ?
50,000 ಅಯ್ಯವ್ವ.
ಅಲ್ರಿ, ಅವೇನ್ಯಾಕ್ ತಕೊಂಡ್ರಿ ರೊಕ್ಕ? ಇಷ್ಟ್ ರೊಕ್ಕ ಎದಕ್ಕ ಸಂತಿಗ್ ಹೋಗಕ ನೀವ?
ಕಿವಿ ಕೇಳಿಸ್ಲಿಲ್ಲನ? ನಮ್ಮ ತಂಗಿ ಮನಿ ಬಾಕಲ ಹಿಕ್ಕ್ಯಾರತ್ತ ಸಂಗಿನ ಅವ್ರು ಬಂದ.
ಯವ್ವ ಯವ್ವ ಯವ್ವ, ನಿಮ್ಮ ತಂಗಿ ಮನಿ ಬಾಗ್ಲ ಹಿಕ್ಕಿದ್ರ ಈ ರೊಕ್ಕಕ್ಕ ನಿಮ್ ತಂಗಿ ಮನಿಗೆ ಏನ್ ಸಂಬಂಧ ಐತಿ?
ಇವನು ಹೋದ ಅವ್ರಿಗೆ ಕೊಡಾವದಾನಿ.
ನಾವೇನ್ ತಿನ್ನೋಣ? ಏನ್ ಮಣ್ಣು ತಿನ್ನೋಣ?
ಬಾಯಿ ಮಾಡಕ್ ಹೋಗ್ಬೇಡ ಈಗ.
ಬಾಯಿ ಮಾಡ್ಬೇಡ ಅಂದ್ರ ಹೆಂಗ್ರಿ?
ಅಲ್ಲಿ ಈಗ
ಕಷ್ಟಪಟ್ಟ ಭೂಮಿಯಾಗ ದುಡ್ದಿರ್ತೀವಿ, ಬೆವ್ರು ಸುರ್ಸಿರ್ತೀವ. ಹಾ, ಈಗ ಅಮಾತೆ ಏತ್ ಕೊಡ ತಂಗಿಗೆ.
ಏನ್ ಹಿಂಗ ಬಾಯಿ ಮಾಡಕ್ಕೆ ಇಲ್ಲ, ಅವ್ರ ಪ್ರಸಂಗ ಹೆಂಗ ಬಂದೈತಿ ನೋಡ್ತಿಲ್ಲೋ, ಉರ್ಲ್ ಹಾಕೊಂಡು ಸಾಯಕ್ ಹೊಂಟಿದ್ದತ್ತ.
ನೀವ ಸಾತ್ರ ಅವ್ರ ಸಾಯ್ತಾರಲ್ಲ, ನಿಮಗೇನ್ ಮಾಡ್ದೈತಿ?
ಏಯ್ ನಮ್ಮ ತಂಗಿ ರಂಡಿ ಮುಂಡಿ ಆಗಂಗಿಲ್ಲನ?
ಆ ರಾಂಡಿ ಮುಂಡಿ ವಿಚಾರ ಬೇಕಲ್ಲ ದೇನೆ ಮಾಡಾಕ.
ಆ ಹ್ಞೂ ಮತ್ತೆ
ಬಾಗ್ಲ ಹಾಕಂಗ ಯಾಕೆ ದೇನೆ ಮಾಡ್ಬೇಕ? ಅವ್ರ ಹೊಟ್ಟಿಗೆ ಏನ್ ತಿಂತಾರ?
ನಾ ಈಗ ಕೊಡ್ತೇನೆ ನೋಡು.
ಬೇಡ ಹೇಳತೇನ್ರಿ, ನಾ ಕೊಡ್ಗುಡಂಗಲ್ ನೋಡ್ ನಾ. ಹಾ ಹಾ, ಯಾರ್ ಸುಖಕ್ಕಾಗಿ ಮಾಡ್ಯಾರ ಅವ್ರ್ ದೇನೆ?
ಈಗ ಅಡ್ಡೆ ನಿಂದಿರ್ತೇನೆ. ಆ
ನಮ್ ಸುಖಕ್ಕಾಗಿ ಏನ್ ಮಾಡ್ಕೊಂಡಿಲ್ಲ. ಹಾ, ಇಲ್ಲ ಕೊಡುದಿಲ್ಲ ಅಂದ್ರ ಕೊಡುದಿಲ್ಲ.
ಸರಿ ಒಳಗ
ಇಡ್ರಿ ಸುಮ್ ಸರಳ ರೊಕ್ಕ ತಗದಿಡ ಅಂತ ಹೇಳಾಕತ್ತೇನ್ರಿ.
ಬಾಯಿ ಮಾಡಿಬೇಡ, ಹೊರಗ ಮಂದಿದಾರ, ಹೊರಗ ಮಂದಿದಾರ ಪಾವನ್ಯಾರ.
ಆ ಪವನ್ಯಾರ ಇದ್ರ ಪವನ್ಯಾರ ದೇನೆ ಮಾಡ್ಕೊಂಡ್ ದಿನ ದಿನ ಬರ್ತಾರ. ಎಲ್ಲಾ ಕೊಟ್ಟ ಕೊಟ್ಟ ಮನೆ ಎಲ್ಲಾ ಖಾಲಿ ಮಾಡಿಡ.
ಇದೊಂದ್ಸಲ ಕೊಡ್ತೀನಿ, ಬಾಯ್ ಮಾಡಬೇಡ, ಹೊರಗೆ ಪೌನ್ಯಾರ ಅದಾರ.
ಪವನ್ಯಾರ ಇರ್ಲಿ ಯಾರು ಇರ್ಲಿ, ಅಲ್ಲಿ ಇಡ್ರಿ ಅಲ್ಲಿ ರೊಕ್ಕ.
ಬಿಡಂಗ ಬಿಡವುಡ.
ಬಿಡಂಗಿಲ್ರಿ.
ಬೇಡ ಹೇಳಕತ್ತೀನಿ.
ಬೀಡತ್ ಹೇಳಾಕತ್ತೇನ್ರಿ ಅಲ್ಲಿ.
ಅಲ್ಲಿ ಗಂಡನ ಮಾತಿ ಕಿಮ್ಮತ್ನೇ ಇಲ್ಲನ.
ಮತ್ ಹೆಂಡತಿ ಮತ್ತೆ ಕಿಮ್ಮತ್ತಿಲ್ಲ, ನನ್ ಹೆಂಡತಿ ದುಡ್ದಿಲ್ಲ, ತಂಗಿಗೆ ಎತ್ತಿ ಎತ್ತಿ ಕೊಡ್ತೀವಿ ರೊಕ್ಕ. ಹಾ, ತಗದಿಡ್ರಿ ಅಲ್ಲಿ.
ಬಿಡ್ಲಿಕ್ಕೆ ನಿಮ್ಮ ಅವ್ರಾಗಿ ನೋಡು.
ಹಾ, ಹಾಳಾಗಿ ಹೋಗ್ರಿ, ಏನ್ ಮಾಡ್ಕೋತೀರಿ ಮಾಡ್ಕೋರಿ. ಹಾ, ಹೋಗ, ಹಾಳಾಗಿ ಹೋಗ, ಎಲ್ಲ ಅವ್ರಿಗೆ ಮಾಡ, ನಿನ್ ಸಂಸಾರ ಅವ್ರಿಗೆ ಮಾಡಿಬಿಡ.
ಏನ್ ನಿಮ್ಮ ಅಣ್ಣ ರೊಕ್ಕ ತರ್ತನ?
ಪೌನ್ಯಾರ ಹೇಳ್ರಿ ರೊಕ್ಕ.
ಹಾ ಕೊಡ್ಲ. ಎಷ್ಟ್ ಒಂದ್ 60 ಅಲ್ರಿ?
50 ಅದಾವ.
ಮತ್ 10 ಕಡಿಮೆ ಕೊಟ್ರಿಲ್ಲ.
ಏ ಮರ ಈಗ ಅಟ್ ಒಯ್ಯೋ. ಆ ನೋಡ್, ಮೊದಲು ಬಾಗ್ಲ ತೆರಸ್ ಮನಿ ತಗೋ, ಗಾಡಿ ತಗೋ ಅದನ್ನ.
ಆತ್ ತಗೋರಿ. ಹಾ
ಆ ಗಾಡಿ ತಗೋ ಹತ್ತ.
ಒಳ್ಳೆ ರೀ, ಹೊಳ್ಳಿ ಬರೋಟಿಗೆ ಇನ್ನೊಂದ್ 10 ರೆಡಿ ಮಾಡ್ರಿ.
ಹಾ, ಅದನ್ನ ಮಾಡ್ತೀಯಪ್ಪ. ಭೂಮ್ಯಾಗ ಗಂಡ ಹೆಂಡತಿ ಕಾತಿ ದುಡ್ದಂಗ ದುಡಿತೀವ, ಬೆಳೆ ಬಂದದೆಲ್ಲ ಪಚ್ಚಿ ಮಾಡಿರ್ತೀವ್ ರೊಕ್ಕ. ಲಕ್ಷ 50,000 ನಿನಗ ಎತ್ತೆತ್ತಿ ಕೊಡಾಕ್ ಬೇಕಲ್ಲ ತಂಗಿಗೆ, ತಂಗಿ ಗಂಡಗ. ಅವ್ರ ಹೆಣಕ್ ಬಡಿದ್ ಬೇಡ, ಅವ್ರ ಹೆಣ ಚಂದ ಆಗ್ಲತ್ತ ನೋಡ.
ಏ ದವಳಕಿನ ಬಾಯಿ ನಿಂದೈತೆ ಅಂತ ಮಾತಾಡಕ್ತಿದ್ದೇನ? ರೊಕ್ಕ ಪುಕ್ಷಟಿ ಆಗ್ತೇನಿ, ಹೊಳ್ಳಿ ಕೊಡ್ತಾನೆ ರೊಕ್ಕ ತಗೋ. ಎಟ್ ಮಾತಾಡ್ಸ್ಕೊಂಡ್ರ ಮಂದಿ ಕಳ್ಸಿ.
ನಾ ತಗೋಂಗಿಲ್ಲ ತಮ್ಮ, ಆ ರೊಕ್ಕಕ್ಕ ನನಗ ಸಂಬಂಧ ಇಲ್ಲ, ರೊಕ್ಕ ನಾ ಮುಟ್ಟಂಗಿಲ್ಲ.
ಏವ ನಮ್ ಹೆಣ ಯಾಕೆ ಚಾರ್ಜ್ ಮಾಡ್ತಿ?
ಹಾ, ನಮ್ಮ
ನಿಮ್ಮದ ಗಂಡ ಹೆಂಡತಿ ಹೆಣ ಚಾರ್ಜ್ ಮಾಡ್ಕೊ ಹೇಳಿ.
ಏ
ಮಾಡ್ತಿಲ್ಲನ?
ಏನೇ
ರೊಕ್ಕ ಕೊಟ್ಟನ್ ಜಗಳಕ್ ಹೋಗು.
ಹಾ ರೊಕ್ಕ ಕೊಟ್ಟಂಗ ಮಾಡಿ ಮಾತಾಡ್ಸ್ಕೊಂಡ್ ಹೋಗು ಅಂತ ನನಗ.
ಹಾ
ಎಟ್ಟೋದ್ರಿ ಈ ಮನಿಗ್ ನಾನು ಕಿಮ್ಮ ಹತ್ತೈತ್ ನನಗೂ ಹಳ್ಯಾದಾನೆ.
ಹಾ, ಆಯ್ತಪ್ಪ, ಕಿಮ್ಮತ್ ಐತಿ ಮನಿಗೆ ಕಿಮ್ಮತ್ತ. ಯಾಕಂದ್ರ ಈ ಮನಿ ಅಯ್ಯ ನೋಡ್ ನೀನು, ಕಿಮ್ಮತ್ ಇರುವಾದ ನಿನಗ ಇಲ್ಲಟ ಕಿಮ್ಮತ್ ಐತಿ ಅಂತ ಬೇರೆ ಮಾಡು ಊರ್ ತುಂಬಾ ಎಲ್ಲ.
ಏ ನೋಡಿಲಿ ಹೊರಗ್ ನಾನು 10 ಬಡ್ಡಿಯಾಗ ರೊಕ್ಕ ತೆಗಿತ್, ನನಗೆ ಹಿಂಗ ಯಾರು ಮಾತಾಡಿಲ್ಲ.
ಅಯ್ಯ, 10ರ ಬಡ್ಡಿ 5ರ ಬಡ್ಡಿ ತೆಗದ ಮನಿ ಕೀಲಿ ಹಾಕಂಗ್ ಮಾಡಿದ್ವು ತಂದೆ.
ನಿನಗ್ ಏ ದೌಳಕಿನ ನಿಂದ ಎಟ್ರ ಬಡ್ಡಿದ?
ಹಾ
ಏ ಸುಮ್ಮ ಹೋಗ್ಬಾರು.
ಏನಪ್ಪಾ ಇಡ್ಕ ಮಾಡ್ಕೊಂಡು ಹೇಳ್ತಿ ಬಾಯಿಲೆ ಮಾತಾಡಕತ್ತಿಲ್ಲ. ನೀ ನೋಡ್ರಿ ಹೆಡಕ್ ಮೇಲೆ ಕೈ ಹಿಡ್ದ ನುಗ್ಸಾಕ್ತಿದ್ದಿಲ್ಲ. ನೋಡಿಲಿ ಈ ಮನಿಗ್ ಬಂದನ್ಲ ನನ್ನ ಚಪ್ಪಲ್ ತಗೊಂಡ್ ನಾನೇ ಬಡ್ಕೋಬೇಕ.
ಅಲ್ಲೋ ಮನಿ ಬಾಗ್ಲ ಹಿಕ್ಕ್ಯಾರತ್ತೇಳಿ ಊರ್ಗೆರೆ ಬಂದದಿ. ಒಟ್ ಒಟ್ ಕಾಗಿಗಿತ್ತ ಕೌ ಕೌ ಅತ್ತಿಯಲ್ಲೋ, ಹೆಂಗ ಏನವ ಹೆಂಗಾರ ಬಾಳೆ ಮಾಡಿ ಉಂಟು.
ಏನೋ ಕಷ್ಟದಾರು ಕಷ್ಟ. ನಿನ್ ಹೆಂಡತಿಗೆ ಹೇಳ ಕಾಗಿಕ್ಕಿಂತ ಕಾಗಿ ನುಣ್ಣಾಗ್ಯಾನ.
ನೋಡ್ರಿ ಇಲ್ಲಿ, ಬೇರೆ ಮಾಡಂಗ್ ಮಾಡಿ ಮತ್ ಮೆತ್ತನ ಮಳ್ಳ್ಯಾರ್ ಗತೆ ಗರಿದಾರ್ ಗತೆ ಗಪ್ಪ ನಿಂತಾಳ.
ಏ ಅವ್ರು ಹೋಲ್ಗಪ್ಪ.
ಏ ದೌಳಕಿನ ನೀ ಬಾಳ ಮೂ ಕಿಸ್ ಕಿಸ್ ಮಾತಾಡಬೇಡ ನನಗ. ಏನ ಬರ್ಬೇಕಂತ ಬಂದಿಲ್ಲ ನನಗ, ಆಮಂತ್ರ ಕೊಟ್ಟು ಕರ್ಸಿಲ್ ನೀ. ಸುಮ್ ಏನೋ ಪಾಂಡ್ಯಾರ ಕಷ್ಟ ಕಾಲಕ್ಕ ಆಸ್ರಕಿರತ್ ಬಂದಾನೆ. ಈ ಕಸ್ಮಲ್ ಹೆಂಗಸ್ರ ಹೇಳ್ರಿ ಮೊದ್ಲ ತಿಳ್ಕೊಲಿಲ್ಲ. ಇನ್ನೊಮ್ ನಿನ್ನ ಮನಿ ಕಡೆ ನಿಂತು ಹುಚ್ಚ ಹೋಯಂಗಲ್ ತಗೋ.
ಏ ಹೆಚ್ಚು ಮಾತಾಡಕ್ ಹೋಗ್ಬೇಡ, ಸೈಕಲ್ ಮೋಟರ್ ಚವೆ ಐತಿ, ಮೊದಲು ಹೋಗ.
ಹೊಕ್ಕೈತೇಳ ನಿಮ್ ಮನಿಗ್ ಬಂದಲ್ಲ ನುಗ್ಸಾಡಾಕ್ತೇರಿ, ನುಗ್ಸಾಡ್ರಿ.
ಏನ್ ಗಾಡಿನೂ ಆತ ಅವ ಆತ,
ಹಾಲಕ್ಕಿ ಗಿತ್ತಿ ಆಗಾವ ನುಡಿಯಾಕ ಹೋಗ್ಬೇಡ, ಮುಚ್ಕೊಂಡ್ ಸುಮ್ಮಿರ.
ಮತ್ತ ಊರ್ ತುಂಬಾ ಎಲ್ಲ ದೇನೆ ಮಾಡ್ಯಾನಂತ ಗಾಡಿ ಕೊಟ್ಟು ಕುಂದ್ರಾತೇರಿ ಅಂತ ಮನುಷ್ಯಾಗ.
ಸಮ್ ಹೋಗ್ ಒಳಗೆ.
ಬಾರ್ವಾ ಬಾ, ತಿನ್ ಬಾ, ತಿಂತೇನ ಬಾ.
ನೋಡ್ಬಾರ.
ಹೋಗಿ ಬರ್ತನಾಳ.
ಎಲ್ಲ ಹಪ್ಪನಾಡಿ ನೀವು ಯಾಕೆ ಬಂದಪ್ಪ ಇದ್ರಿಗೆ?
ಏ ತರ್ಬೋ ಗಾಡಿ.
ನಮಸ್ಕಾರಮ್ಮ.
ನಮಸ್ಕಾರ ನಮಸ್ಕಾರ. ಎಲ್ಲೇರೇ ಇದೀವು? ನೀನ್ ಹುಡ್ಕ್ಯಾಡ್ಕೊತ ನಿಮ್ ಮನಿಗ್ ಹೋಗಿನಿ. ಅಲ್ಲಿ ನೋಡಿದ್ರ ಗೌರ್ಮೆಂಟ್ದಾರ್ ಬಂದ ನಿಮ್ ಮನಿ ಬಾಲಾಗ ಸಿಕ್ಕಾಬಡ್ದು ಹೋಗ್ಯಾರ. ನಾನ್ ರೊಕ್ಕ ಅಂತ ಕೊಡವನಿ.
ರೊಕ್ಕ ಕೊಡ್ತನಮ್ಮ, ಎಲ್ಲಿ ಹೊಕ್ಕನು? ಒಟ್ಟು ಇನ್ 2 ದಿವ್ಸ ತಡ್ಕೊ, ನಮ್ಮ ಪೌಣ್ಯ ರೊಕ್ಕ ಕೊಡ್ತಾನ. ನಾನು ಕೊಟ್ಟ ಗಜಿ ಒಟ್ಟ ರೊಕ್ಕ ಕೊಟ್ಟ ಬಿಡ್ತಾನ, ಬಡ್ಡಿ ಸಮೇತ ಕೊಡ್ತೋಳಿಕೆ. ಆದ್ರ 1 ರೂಪಾಯಿ ಬಡ್ಡಿ ಹಚ್ಚ ತೋಳಿಕೆ.
ಏ 2 ದಿವಸ 2 ದಿವಸ ಅಂತೇಳಿ 2 ವರ್ಷ ಆತ್ ನೀ ರೊಕ್ಕ ತಗೊಂಡ. ಬಡ್ಡಿನೂ ಇಲ್ಲ ಗಂಟುನೂ ಇಲ್ಲ. ಈ ಗಾಡಿ ಹೆಚ್ಚಿ ಹೋಗಿ ಮೊದಲ.
ಹಂಗ ಮಾಡ್ಬೇಡ ಪೌಣ್ಯ, ಗಾಡಿ ನಂದ ಅಲ್ಲಿದ ನಮ್ಮ ಮಾವಂದೈತಿ. ಊರಾಗ ಒಂದಿಟ್ಟು ಹೋಗಿ ಬರ್ತಾನ ಅಂತ ಕೊಟ್ಟಾನ. ಮತ್ ಗಾಡಿ ಇಲ್ದ ಹೋದ್ನ ಅಂದ್ರ ರೊಕ್ಕ ಬರೋ ರೊಕ್ಕ ಬರಂಗಿಲ್ಲ. ಅದಕ್ಕ ಒಂದ್ 2 ದಿವ್ಸ ತಡ್ಕೊ.
ಏ ಬಾಯಿ ಮೇಲೆ ಒದ್ದು ನಮ್ಮ ಮೊಮ್ಮಗನ. ಹಚ್ಚ ಮೊದಲ ಗಾಡಿ ಇಲ್ಲಿ ಇಳಿ ಮೊದಲ ಈ ಗಾಡಿ ತೆಳಗ.
ಹಂಗ ಮಾಡ್ಬೇಡ ಮಾವ, ಇದೊಂದ್ಸಲ ತಡ್ಕೊ.
ಏ ಇಲ್ಲ, ತಡ್ಕೊಳಂಗಿಲ್ಲ ಬಿಡಂಗಿಲ್ಲ. ಗಾಡಿ ಹೆಚ್ಚೋದು ಮನಿ ಹಿಡಿದು.
ತಿಥಿ ಅದು ಐತಿ, ಪಾಂಚಿ ಮರ ದಾಟ್ಲೆ ಕೊಡ್ತಾನ ರೊಕ್ಕ.
ಏ ಇಲ್ಲ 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 ಇಲ್ಲ, ಗಾಡಿ ಹಚ್ಚ ಮನಿ ನಡೀನಿ.
ಏ ಹಂಗ ಮಾಡ್ಬೇಡ ಮಾವ.
ಎರಡು ದಿವ್ಸ ತಡ್ಕೋದು ನಾ ಏನ್ ಕಿಮ್ಮತ್ತದ ಐತಲ್ಲ ಕೇಳೋದಕ್ಕದ. ಮನಿಗೆ ಮಾರಿಗೆ ಎಡ್ತಾಕ್ ಎಡ್ತಾಕ್ ಸಾಕೈತ್ ನನಗೆ. ಒಂದ್ ಜೋಡ್ ಚಪ್ಪಲ್ ಹರ್ದ ನಾನು.
ನೋಡಿಲಿ, ನೀ ಹೇಳಿದಿ ಗಾಡಿ ಹಚ್ಚಾಕ್ತೇನೆ.
ಹಾ.
ಈ ಗಾಡಿನ ಯಾವಾಗ ರೊಕ್ಕ ಕೊಡ್ತಾಗ ನನ್ಗ ಕೊಟ್ಟದು. ನಮ್ಮ ಮಾವು ಬಂದಾನು ಯಾರು ಬಂದಾರೋ ನನಗೆ ಗೊತ್ತಿಲ್ಲ.
ಏ ನಿನಗ ಟೈಮಿಂಗ್ ಕೊಡ್ತಾನ, ಟೈಮಿಂಗ್ದಾಗ ಬಂದ್ ಗಾಡಿ ಓದಿ ಗಾಡಿ ನಿನಗ ಇಲ್ಲಿ.
ಹಾ ನಿನಗ ಮತ್ತ ಈ ಗಾಡಿ ಇವತ್ತು ಹಚ್ಕೊಂಡದೆ ನಿನಗೆ ಏನ್ 1 ಲಕ್ಷ ರೂಪಾಯಿ ಕೊಡೋದ್ಲೆ ಅವ್ ಮುಣುಗಂಟ.
ಹಾ. ಏ ಹಂಗಿಲ್ಲ, ತಿರ್ಗಿ ಮಿರ್ಗಿ 20-30 ಸಾವಿರ ರೂಪಾಯಿ ಗಾಡಿ ಮಾರಂಗಿಲ್ಲ. 1 ಲಕ್ಷ ರೂಪಾಯಿ ಹಂಗ ಮುನ್ನೂರು ಗಂಟೆ ಆಕೈತಿ?
ಇಲ್ಲ ಅಂದ್ರ ಬಿಡ್ ಮತ್ ಹೊಕ್ಕಣ. ಮತ್ 2 ದಿವ್ಸ ತಡ್ಕೊ ಅಂದ್ರು ಅದಕ್ಕೂ ಇಲ್ಲತಿ. ಗಾಡಿ ಕಸ್ಕೊಳಕ್ ನಿಂತ ತಗೋ ನಿನ್ ಗಾಡಿ.
ಏ ನನಗ ರೊಕ್ಕ ಹೆಂಗ್ ಇಸ್ಕೋಬೇಕು ಅನ್ನೋದು ಗೊತ್ತೈತಿ. ಮೊದಲ ಗಾಡಿ ಹೆಚ್ಚು ನಡಿ.
ಆತಳ ಹಸ್ತತಿ. ಏನು ದೊಡ್ಡ ಊರಾಗ ನೀವು ಒಬ್ಬ ರೊಕ್ಕ ಕೊಡವಾಗಿದಿಲ್ಲ, ಇಂಥವ್ರು ಬಾಳ್ ಮಂದಿ ನೋಡ್ತಾಳ. ಹಚ್ಕೋ ಗಾಡಿ ಹಚ್ಕೋ, ಗೊತ್ತೈತಿ ನನಗ.
ನಡಿಯೋ, ಗೊತ್ತೈತಿ ನಡಿಯೋ.
ನೋಡ್ ರೊಕ್ಕನು ಹಾಳಾಕ ಹೋದು, ಪಟ್ ಪಟ್ನ ಹೋತು. ಕೇಳ್ರಿ ಏನ್ ಹೇಳುದು ಸುಮ್ಮ
ಮತ್ತಪ್ಪ ರೊಕ್ಕ ಕೊಟ್ಟು ಬಂದೇನ?
ಕೊಟ್ನಿಲ್ಲಮ್ಮ, ಒಬ್ಬರದೇನೆ ಕುಲ್ಲ ಮಾಡ್ಬಿಟ್ನಿ.
ಬಾಗ್ಲ ತೆರದ್ರಿ,
ಅಲ್ಲಿ ಮಟ್ಟ ಹೋಗ್ಲಿಲ್ಲ ಮಾವ, ಇಲ್ಲೇ ಊರ್ ಹೊರ ದ್ವಾರ ಬಗಲಿ ಇಚ್ಕಣ ಯಾರ ಬಗ್ಗೆ ಇರುತ್ತನ.
ನಡು ಹದ್ಯಾಗ ಬಂದ್ ನಿಂತಿರೇನ ಅವ್ರ? ಮತ್ ಸೈಕಲ್ ಮೋಟ್ರ್ ಎಲ್ಲೈತೇವ?
ಸೈಕಲ್ ಮೋಟ್ರ ಮಾವ, ಊರಾಗ 50-60 ಸಾವಿರ ರೂಪಾಯಿ ದೇನೆ ಇತ್ತಂದ್ರ ಏನ್ರ ಕೊಟ್ಟ ಹೇಳ್ಬೋದಾಗಿತ್ತ. ನಂದ್ 6-7 ಲಕ್ಷ ದೇನೆ ಐತಿ. ನಾ ಊರ್ಗೇನ್ ಹೋಗುದ್ ಕಣ್ಣಿ ನೋಡ, ಒಬ್ಬ ರೊಕ್ಕ ಇಸ್ಕೊಂಡ, ಒಬ್ಬ ಸೈಕಲ್ ಮೋಟ್ರ್ ಒದ್ ಇಸ್ಕೊಂಡ.
ಸೈಕಲ್ ಮೋಟ್ರ್ ಕಸ್ಕೊಂಡ ಬಿಟ್ರ.
ನಿನಗ ಬಡ್ಕೊಂಡ್ನ್ಯಾ ಹೊಯ್ಕೊಂಡ್ ಹೇಳಿ ಆ ರೊಕ್ಕ ಕೊಟ್ಟು ಕೂತಿ ಆನಿ ಹಾಕಿ ಮೋಸ ಮಾಡಿದ್ ನೋಡ್. ನಾನು ರೊಕ್ಕ ಕೊಡತಿದ್ದಿದ್ದಿಲ್ಲ ನಾ. ಈಗ ರೊಕ್ಕನು ಹೋದು, ಗಾಡಿನೂ ಹೋತು. ಇನ್ ಹೊಲ ಮಾರ, ಹೊಲ ಮಾರ್ ಕೊಡ. ಇನ್ನ 5-6 ಲಕ್ಷ ಆತೈತ್ ನೋಡ್ ದೇನೆ. ತಂಗಿನ ತಂಗಿ ಗಂಡನ ದೇನೆ ಹೊತ್ಕೊಂಡದಿಲ್ಲ. ಇನ್ ಹೊಲ ಮಾರ, ಮನಿ ಮುಂದಿನ ದನಗಳು ಮಾರ, ಎಲ್ಲಾ ಮಾರಿ ಕೊಡ.
ಇರ ಸುಮ್ಮ ಇರು ಒಂದಿಟ್ಟ ಕಳ ಕೇಳುನು.
ಹಾ ಸುಮ್ಮನೆ ಇರಿಸಿರ್ಸ ಈ ಲೆವೆಲ್ಕ್ ಬಂದ್ ನಿಂತದೀನಿ. ಎಲ್ಲಾ ಇಲ್ಲಿ ನೋಡು ನೋಡ ಈ ಕಾಲ್ಗುನಾರ ಎಂತ ಗಂಡನ ಮನಿ ಬಾಗಲ ಹಿಕ್ಕಿಸ್ಬಾರ್ದ, ಏನು ತವರ ಮನಿ ಬಾಗಲ ಹಿಕ್ಕಿಸ್ಬೇಕಂತಾಳ ಆಮೇಲೆ.
ಏ ಏನ್ ಮಾಡಕತ್ತಿ?
ನಡಿ ಇಲ್ಲಿಂದ, ನಡಿ.
ಏ ದೊಡ್ಡ ಅದಕ್ಕೆ ಯಾಕೆ ನುಗ್ಸ್ಕೊಳತ್ತಿದಿ?
ಏ ಕಳಿಸ್ಬೇಡ.
ಯಾಕ ಯಾಕ 50,000 ರೂಪಾಯಿ ಹೋದವ, ಗಾಡಿ ಹೋತ, ಇನ್ನ ಏನೇನ್ ಕೊಡ್ಬೇಕು ನಿಮಗ?
ನಾಟಕ ಹಚ್ಚದಿ ಅಲ್ಲ, ನಾಟಕ ಹಚ್ಚದಿ. ಏನ ಪುಗ್ಸೇಟಿ ಕೊಟ್ಟದಿ?
ಸುಮ್ಮ ಸರಳ ಹೋಗ್ರಿ ಇಲ್ಲಿಂದ.
ಏನು ಪುಗ್ಸೇಟಿ ಕೊಟ್ಟದಿ?
ಏನ್ ಹಣಿ ಬ್ಯಾಗ್ ಇಟ್ಟೇದಿ?
ನೋಡಿ ಇಲ್ಲಿ ನೋಡಿ, ಸುಮ್ ಇರ್ಲಿ ತಿನ್ಕೋತ ಹೊಂಟ್ರತ್ ಬಿಟ್ಟಿನಿ.
ಹಾ,
ಏನ್ ಬಿಡಾಗಿಲ್ಲ ನಿಮ್ಗೆ ಗಂಡ ಹೇಳ್ತಿಲ್ಲ.
ಏನದ ಏನದ?
ಹೊಲದಾಗ ಪಾಲಾಗ್ಲಿ, ಮನ್ಯಾಗ ಪಾಲಾಗ್ಲಿ, ದನ ಕರ್ದಾಗ ಪಾಲಾಗ್ಲಿ, ಸುಮ್ಮ ಬಾಯಿ ಮುಚ್ಕೊಂಡ್ ನನ್ನ ಮಾತಿ ಕಿಮ್ಮತ್ ಕೊಟ್ರಿ ಕೊಟ್ಟಾರ ತಗೊಂಡ್ ಹೋಗ್ಕಣ.
ಅಲ್ಲ. ಹಾ
ಅಟ್ಟಿ ಮೀರಿ ನಾಯಕ್ ಕೊಡ್ಲೆ ಜಿಗಿದಾರಿ ತಿಳ್ಕೊರಿ.
ಹಾ,
ನನಗೂ ಕೋರ್ಟು ಗೊತ್ತೈತಿ, ಕಚೇರಿ ಗೊತ್ತೈತಿ.
ಹೋಗ, ಏನ್ ಮಾಡ್ಕೋತಿ ಮಾಡ್ಕೋ,
ಏ
ಹೋಗ್ಲಿ ಕೋರ್ಟ ಕಚೇರಿ ಹೋಗ್ಲಿ
ಹೋಗ ಹೋಗ, ಏನ್ ಮಾಡ್ಕೋತಿ ಮಾಡ್ಕೋ, ಹೋಗ
ಏ ಏ ಮರ, ನಾ ರೊಕ್ಕ ಕೊಡ್ತೇನೆ
ನೋಡಿ.
ಕಚೇರಿ.
ನನ್ ಸುಮ್ಮಿರು.
ಏ ನನಗೆ ಇನ್ನು ಬ್ಯಾಡ ರೊಕ್ಕ.
ಹಾ
ನಿಮ್ಮಿಬ್ಬರ ಮೇಲೆ ಕಂಪ್ಲೀಟ್ ಕೊಟ್ರು ಕೋರ್ಟ್ನ್ಯಾಗ ಕೇಸ್ ಆಡಿ ರೊಕ್ಕ ತಗೊಂಡ್ ಹೋಗ್.
ಹಾ ಹಾ, ಅದ ಮಾಡ ಒಬ್ರು ಹಟ್ಟ ಹಟ್ಟ ಮಾಡ.
ನೋಡಿಲಿ ಕಾನೂನು ಏನ್ ಹೇಳ್ತೈತಿ ಗೊತ್ತೈತಿ ಈಗ?
ಹಾ,
ಗಂಡ ಮಕ್ಳಿಗೆ ಎಟ್ಟ ಪಾಲತ್ಲೆ ಅಟ್ಟ ಸರಿ ಪಾಲ ಹೆಣ್ಮಕ್ಳಿಗೆ ಹೋಗ್ಬೇಕತ್ತ.
ಕೊಟ್ಟು ಹೇಳ ಕುಲದ ಹೊರಗತ್ತ.
ಹಾ, ನೀನು ಕೊಟ್ಟೆ ಕುಲಕ್ ಹೊರಗತ್ತ ನಿನಗ.
ಹಾ, ನಾ ಆಕೆ ಹಂಗ ತವ್ರ ಮನೆಗ್ ಹೋಗಿ ಕೂತಿಲ್ಲ.
ಅಲ್ಲಿ ಏನಿಲ್ಲ ಕೂತಿಲ್ಲ.
ಹಾ, ಗಂಡ್ರ ಮನ್ಯಾಗ ಬಾಸ್ ಮಾಡಕತ್ತೇನೆ.
ಏ ಸುಮ್ಮಿರಿ.
ಏ ಏನು ಮಾತಾಡಿ, ನಿಮಗ ನಮಗ
ಏ
ನೀವ ಸುಮ್ಮಿರ್ಸಿ ಹಿಂಗ ಮಾಡತ್ತೇರಿ ಗಪ್ಪ.
ಸಂಬಂಧ ಇಲ್ಲ.
ಹೋಗ, ಏನ್ ಮಾಡ್ಕೋತಿ ಮಾಡ್ಕೋಗ.
ಹಾ ಕೊಟ್ಟಾರಿ ಒಟ್ಟು ಬಳದ್ ನನಗ ಕೊಟ್ಟಾರಿ.
ಹಾ ಹಾ, ಕೊಟ್ಟದಿ ಹೊಟ್ಟೆ ಉರ್ತೈತಿ ಅಂತ ಹೊಟ್ಟೆ ಉರಿಯತೈತಿ.
ಆಗ ದವಳಾಕಿನ.
ಏ
ಒಂದ್ ದುಡ್ಡಲ್ಲಿ ಎರಡ್ ದುಡ್ಡಲ್ಲಿ 50,000 ಎನ್ಸೈತಿ, 50,000.
ಹಾ,
ಹಾ,
ಏ ಕೊಡುವಲ್ಲ ಸುಮ್ಮಿರ.
ಹಿಡ್ ದಿವಸ ಆದ್ರ ಒಂದು ಸೀರೆ ಪಡಿಕೆ ಕಂಡಿಲ್ಲ ಮಾತಾಡಾಕ್ತಾರ. 50,000 ಎಣಿಸತ್ತ.
ನೀ ಎದಕ್ಕ ಗಂಡ ಎದಕ್ ಅನ್ಸ್ಕೊಂಡದಿ? ಪಡಿಕೆ ತಂದು ಕೊಡ್ಲ ಉಟ್ಕೋತಾಳ.
ಹಾ, ನನ್ ಹೆಂಡತಿ ಆಸ್ತಿ ನೀವ್ ಹಾಕ್ತಿತೀರಿ?
ಹೆಂಡತಿ ಆಸ್ತಿ ಏನೈತಿ ಇಲ್ಲಿ?
ಹಾ, ಈಗ ಹೊಲದಾಗ ಯಾಕೆ
ಏನೈತಿ? ಆಕಿದ ಏನು ಇಲ್ಲ ಇಲ್ಲಿ, ಏನು ಇಲ್ಲ,
ಏ
ಹೇಳ್ತಾರ?
ಹೆಂಡತಿದ ಏನು ಇಲ್ಲ.
ಏ ಕಾನೂನು ಬಂದೈತಿ, ಹೆಣ್ಮಕ್ಳಿಗೆ ಸರಿಯಾಗಿ ಕೊಡ್ಬೇಕಂತ ಸುಮ್ ಕುಂಡ್ರ.
ತಗಸ್ ನಡಿ, ಉತಾರ್ ತಗಸ ನಡಿ, ಉತಾರ್ ತಗಸುನು ನಾನು ಹೆಂಡತಿ.
ಏ ಏನ್ ಸುಮ್ಕೋತಾರ ಹಾಕ್ರಿ? ಊಟಾರ ತಗಸ್ಕೊಂಡ್ ಬಾ, ಹೋಗ ತಗಸ್ಕೊಂಡ್ ಬಾ, ಅವಾಗ ನೋಡ್ತಾನ.
ನೋಡಿಲಿ ಎಲ್ಲಾ ಕಾನೂನು ಹಿಡಿದು ಬದ್ಧವಾಗಿ ಬರ್ತಾರೆ.
ಹಾ, ಬದ್ವಾಗೆ ಬರೋಗ ಅನ್ಕತನ ಬಂದ್ರ ಅಂದ್ರ ನೋಡು.
ಅವಾಗ ಐತಿ ಇಬ್ರು ಗಂಡ ಐತಿ. ನೀ ಮಾತಾಡಕ್ಕೆ ಗಂಡಸ, ನೀ ಅಂದ್ರ ಗಂಡಸು ಹೆಂಡತಿ ಮುಂದಿಟ್ಟು ಮಾತಾಡಾಕ್ತಿದಿ.
ಏಯ್ ಬಾಯ್ ಮುಚ್ಚ. ಕಾನೂನ ಕಚೇರಿ ಕೋರ್ಟ ಹೋದ್ರೆ ಹೆಣ್ಣು ಮಕ್ಳಿಗೆ ಸರಿ ಹಂಗ ಆಸ್ತಿ ಕೊಡೋದಕೈತಿ.
ಆಸ್ತಿ ಅರ್ಧ ಆಸ್ತಿ ಕೊಡ್ಬೇಕು.
ಆ
ಎದಕ್ ಕೊಡ್ಬೇಕ್ರಿ?
ಮುಂದೆ ಮಾತಾಡಿದ್ರ ನನ್ನ ಮ್ಯಾಲ ಆಣ್ಯ
ಆಣಿ ಹಾಕಿ ನನ್ನ ಬಾಯಿಗೆ ಪಿರಿಸಿ ಕುಂದರ್ಸ್ತೀರಿ. ಏನ್ ಮಾಡ್ಕೋತೀರಿ ಮಾಡ್ಕೋರಿ.
ಸುಮ್ಕೊಂಡ್ರಿ. ಏ ಪೌಣ್ಯ ತಂಗಿ ಬಾ ಒಳಗೆ.
ಅರ್ಧ ಬಂಗಾರ ಕೊಡ್ರಿ ಏನಾರ.
ಏ ಏನ್ ಬರಾತಿದಿ ಕಾಡಿ? ಇನ್ನೊಮ್ಮೆ ಎಲ್ಲಾರ ಈ ಮನಿ ಕಟ್ಟಿ ಕಲ್ಲಿ ಏರ್ದಿ ತಿಳ್ಕೊ, ಒದ್ದು ನಡನ ಮುರ್ತಿನ. ಸುಮ್ಮ ಸರಳ ನಡಿ ಅತ್ತಕ ನಡಿ ಕಾಡಿದ ನಿನ್ನ ನಿನ್ನ ನಿನ್ನ.
ಏಯ್ ನಮ್ ತಂಗಿ ನಿನ್ನ ಬಡ್ಕೋತ ಬೈಕೋತ ಊರಾಗ ಅಬ್ರು ಕಳ್ಕೋತ ಹೋಗ್ಕಾನ.
ಹಾ,
ಆ ನೀ ಬಾಯ್ ಹಾಕಬೇಡ, ನೀ ಒದರ ಬರ್ತಾರ ಒದರ.
ನಾವೆಲ್ಲರ ಬರ್ತಾರ. ಏ ತಂಗಿ ಬಾರವ, ನಿನ್ ಗಂಡನ್ ಕರ್ಕೊಂಡ್ ಬಾ, ಪಂಚ ಗಂಟ್ಲೆ ಹೋಗಕ್ರೆ ಬರ್ರಿ, ಇಬ್ರು ಬರ್ರಿ.
ಏ ಪೌಣ್ಯ
ಕರ್ಜಿಕಾಯಿ ಉಂಡಿ ಚೋಡ ಕಟ್ಕೊಂಡ್ ಹೋಗಕ್ರೆ.
ನೋಡಲ್ಲ ನನ್ ಹೆಂಡತಿನ ಒದ್ರಾಕತ್ತಾಳ ಬರ್ರಿ. ಹಂಗ ಸಿಟ್ಟಿನ ಕೈಯ ಬುದ್ಧಿ ಕೊಡ್ಬ್ಯಾಡ್ರಿ.
ಏ ತಮ್ಮ, ನಿನಗ 5 ಕಿಲೋ ಉಂಡಿ ಕಟ್ತೀನಿ ಬಾಯಪ್ಪ.
ಏಯ್, ನಮ್ಮ ವೈನಿ ನಾವ್ ಒದರಾಕತ್ತಾಳ, ಬಾ ಹೋಗುನು.
ಬಾಯಿ ಮೇಲೆ ಒದ್ದ ನಿನ್ನ. ನಮ್ಮ ಮೈನಿ ಒದ್ರಾಯ್ತಳು, ನಮ್ಮ ಅಣ್ಣ ಒದ್ರಾಯ್ತ ಅಂತ ನೋಡಿಲಿ. ಜೀವ ಅಲ್ಲಂದ ಈ ಕಡೆ ಕಟ್ಟಿ ಕಾಲ್ ತುಳಿದು ಸುಮ್ ನಡಿ.
ನಾ ಎಟ್ರಿ ಎಟ್ಟಾರ ಎಟ್ಟಿ ಗಂಟು ಬಿದ್ದೆತ್ತನ ನನಗ.
ಊರಾಗ ಕಟ್ಟಿ ಮೇಲೆ ಇದ್ದು ಸಂಸಾರ ಮಾಡಿ ಹೊಲದಾಗ ಆಸ್ತಿ ತಗೊಂಡ ತೀರ್ತನ. ಅಂಜಾಕ್ ಹೋಗ್ಬೇಡ, ನಡಿ ಸೋಮ. ಒದ್ದೆ ಅಂದೆನ ಕಟ್ಟ ಬಾಯಿ ಮ್ಯಾಗ.
ಏ ಪೌಣ್ಯ, ಸಿಟ್ಟ ತನ್ನ ವೈರಿ, ಶಾಂತಿ ಪರರ ವೈರಿ ಅತ್ತಾರ. ಸಿಟ್ಟಿನ ಕೈಯ ಬುದ್ಧಿ ಕೊಡಬ್ಯಾಡ. ಒಂದ ಹೆಜ್ಜೆ ಮುಂದಿಟ್ಟಂದ್ರ ನನ್ನ ಆಣೆ ಆದಿತ್ತ ನಿನಗ.
ಬರ್ರಪ್ಪ, ಆನಿ ಹಾಕತ್ತೇನು ಬರ್ರಿ.